ಈ ಪುರಸ್ಕಾರ ಮಾಡಿಲ್ಲ ಅನ್ನೋದಕ್ಕೂ ಅಥವಾ ಹೈಕೋರ್ಟ್ನಿಂದ ಏನಾದರೂ ತಡೆ ಐತೆ ಅನ್ನೋದು.
ಅಂದ್ರೆ ನಿಮ್ಮ ಆರೋಪ ಏನು ಅಂತ ಸರ್? ನೇರ ಆರೋಪ.
ಹಾಂ,
ನೇರವಾಗಿ ಚುನಾವಣೆನ ಅಕ್ರಮವಾಗಿ ಮಾಡ್ತಾ ಇದ್ದಾರೆ ಇವರು. ಸರಿಯಾದ ಆರ್ ಸಿ ಅವರು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ಇಲ್ಲ, ನಮ್ಮ ಡಿ ಸಿ ಅವರು ಏನೋ ಉತ್ತರ ಕೊಡ, ಹಾಂ ಡಿ ಸಿ ಅವರು ರೀಜನಲ್ ಕಮಿಷನರ್ಗೆ ಪತ್ರ ಬರ್ದಾರ, ಹಿಂಗೆ ಅವರು ಮನವಿ ಕೊಟ್ಟಾರ, ಹಿಂಗೆ ಅವರೊಬ್ಬ ಸದಸ್ಯರು ಇದು ಆಗ್ಯಾರ, ಅದಕ್ಕೆ ಮುಂದೂಡ್ಬೇಕಂತೇಳಿ ತಮ್ಮ ಅವಗಾಹನೆಗಾಗಿ ತರ್ತೀನಿ ಅಂತೇಳಿ ಡಿ ಸಿ ಅವ್ರು ಬರ್ದಾರೆ. ಅದನ್ನು ಯಾವುದನ್ನು ಯಾವುದೇ ಪ್ರಶ್ ಪ್ರಶ್ನೆಯನ್ನು ಉತ್ ನಾವು ಕೇಳಿದಾಗ ಒಬ್ಬ ಚುನಾವಣೆ ಅಧಿಕಾರಿ ಅವೆಲ್ಲಗಳ ಬಗ್ಗೆ ಮಾ ಮೊದಲೇ ನಮಗೆ ಮಾಹಿತಿ ಕೊಡಬೇಕಾಗಿತ್ತು, ಅದು ನಾವು ಉತ್ತರ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ.
ಉತ್ತರ ಕೊಡಿ.
ಅದಕ್ಕೆ ಆರ್ ಸಿ ಅವರು ಒನ್ ಸೈಡು ಏಕಪಕ್ಷೀಯವಾಗಿ ಈ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಮಾಡಲಿಕ್ಕೆ ಈ ಒಂದು ಚುನಾವಣೆಯಲ್ಲಿ
ಆದರೆ
ಸರ್ ಈಗ ಸರ್
ಅಕ್ರಮ
ಕೋರ್ಟ್ನಿಂದ ಏನಾದರೂ ಕೋರ್ಟಿಂದ ಹಾಂ
ಹೈಕೋರ್ಟ್ ಸರ್
ನೇರವಾಗಿ ಚುನಾವಣೆನ ಅಕ್ರಮವಾಗಿ ಮಾಡ್ತಾ ಇದ್ದಾರೆ ಇವರು. ಸರಿಯಾದ ಆರ್ ಸಿ ಅವರು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ಇಲ್ಲ, ನಮ್ಮ ಡಿ ಸಿ ಅವರು ಏನೋ ಉತ್ತರ ಕೊಡ, ಹಾಂ ಡಿ ಸಿ ಅವರು ರೀಜನಲ್ ಕಮಿಷನರ್ಗೆ ಪತ್ರ ಬರ್ದಾರ, ಹಿಂಗೆ ಅವರು ಮನವಿ ಕೊಟ್ಟಾರ, ಹಿಂಗೆ ಅವರೊಬ್ಬ ಸದಸ್ಯರು ಇದು ಆಗ್ಯಾರ, ಅದಕ್ಕೆ ಮುಂದೂಡ್ಬೇಕಂತೇಳಿ ತಮ್ಮ ಅವಗಾಹನೆಗಾಗಿ ತರ್ತೀನಿ ಅಂತೇಳಿ ಡಿ ಸಿ ಅವ್ರು ಬರ್ದಾರೆ. ಅದನ್ನು ಯಾವುದನ್ನು ಯಾವುದೇ ಪ್ರಶ್ ಪ್ರಶ್ನೆಯನ್ನು ಉತ್ ನಾವು ಕೇಳಿದಾಗ ಒಬ್ಬ ಚುನಾವಣೆ ಅಧಿಕಾರಿ ಅವೆಲ್ಲಗಳ ಬಗ್ಗೆ ಮಾ ಮೊದಲೇ ನಮಗೆ ಮಾಹಿತಿ ಕೊಡಬೇಕಾಗಿತ್ತು, ಅದು ನಾವು ಉತ್ತರ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ.
ಉತ್ತರ ಕೊಡಿ.
ಅದಕ್ಕೆ ಆರ್ ಸಿ ಅವರು ಒನ್ ಸೈಡು ಏಕಪಕ್ಷೀಯವಾಗಿ ಈ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಮಾಡಲಿಕ್ಕೆ ಈ ಒಂದು ಚುನಾವಣೆಯಲ್ಲಿ
ಆದರೆ
ಸರ್ ಈಗ ಸರ್
ಅಕ್ರಮ
ಕೋರ್ಟ್ನಿಂದ ಏನಾದರೂ ಕೋರ್ಟಿಂದ ತಡೆ ಏನಾದರೂ ಇದೆಯಾ?
ಹೈಕೋರ್ಟ್ ಸರ್ ಹೈಕೋರ್ಟ್ನಾಗ ಇದ್ರ ವಿಚಾರ ಇತ್ತಲ್ಲ ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಕೋರ್ಟ್ ಏನು
ಹಾಂ ಅಲ್ಲ, ಗ್ರೀನ್ ಸಿಗ್ನಲ್ ಕಿತ್ ಕೊಡೋಕ್ಕಿಂತ ಮೊದಲೇ ಹೆಂಗೆ ಹೈಕೋರ್ಟ್ನಾಗಿದ್ದಾಗ ಇವರು ಚುನಾವಣೆ ಘೋಷಣೆ ಮಾಡಿದ್ರು?
ಅದ ಸರ್
ನೋಡ್ರಿ, ಇವತ್ತಿನ ಚುನಾವಣೆಗೆ ಕೋರ್ಟಿಂದ ಏನಾದರೂ ತಡೆ ಇದೆಯಾ?
ಇವತ್ತಿನ ಚುನಾವಣೆ ನೋಟಿಸ್ ಕೊ ಇವತ್ತು ನೋಟಿಸ್ ಜಾರಿಯಾಗಿದೆ.
ಏನಂತಿದೆ ಸರ್ ನೋಟಿಸಲ್ಲಿ?
ಈ ಒಂದು ಪ ಚುನಾವಣೆ ಪ್ರಕ್ರಿಯೆ ಬಗ್ಗೆ ನೋಟಿಸನ್ನು ಇವತ್ತು ಹೈಕೋರ್ಟು ಮುಂಜಾನೆ ಕಲಬುರಗಿ ಪೀಠ ಇವತ್ತು ನೋಟಿಸ್ ಜಾರಿ ಮಾಡಿದೆ.
ಏನಂತ ಏನಂತಿದೆ ಸರ್ ಅದರಲ್ಲಿ?
ಇವ್ರು ಮಾ ಇವ್ರ ಕಡೆಯಿಂದ ಇದು ಹೋಗ್ಬೇಕಲ್ಲ ಉತ್ತರ, ಹಾಂ ಇವರು ಅಪ್ಡೇಟ್ ಹಾಕಬೇಕು, ಯಾಕೆ ನೀವು ಚುನಾವಣೆ ಮಾಡಿದ್ರೆ ಅನ್ನೋಂಥ ಕಾರಣಗಳನ್ನು ಕೊಡ್ಬೇಕಂತೇಳಿ ನೋಟಿಸ್ ಕೊಟ್ಟಿದ್ದಾರೆ.
ಮಾಹಿತಿ ವಿವರ ಕೊಡಬೇಕು.
ಆದರೆ ಅವ್ರು ದಿಢೀರನೇ ಇವತ್ತು ಈ ಚುನಾವಣೆ ಮಾಡಿ ಒಂದು ರೀತಿ ಈ ಒಂದು ಚುನಾವಣೆ ಅಕ್ರಮ ಅಂತೇಳಿ ನಾವು ಇವತ್ತು ಎಲ್ಲರೂ ಬಹಿಷ್ಕಾರ ಮಾಡಿದ್ವಿ. ಸರ್ಕಾರದ ಇರ್ತೈತ್ರಿ, ಮತ್ತೆ ಯಾರ್ದು ಇರ್ತೈತೆ
ಸರ್ ಈಗ ಸರ್
ಏನ ಅಲ್ಲಿನೂ ಕೇಂದ್ರ ಸರ್ಕಾರ ಇರ್ತೈತೆ ಅಂತ ತಿಳ್ಕೊಂಡ್ರೇನು?
ಸರ್ ಈಗ ತಮ್ಮದು ಮುಂದಿನ ನಡೆ ಏನು ಸರ್? ಏನಾದರೂ ದೂರು ಮತ್ತೇನ ಹೈಕೋರ್ಟ್ನಾಗ ಇನ್ನೊಂದು ರಿಟ್?
ನೋಡೋಣ, ಹೈಕೋರ್ಟ್ನಾಗ ಈಗ ನಡೆದಿದೆ, ಏನು ಬರ್ತೈತೆ ನೋಡೋಣ.
ಇಲ್ಲ, ಸುಮ್ಮನೆ ನೋಡಿ, ಇದು ಹೂವ ಪೋವಾದ ಮೇಲೆ ಅಥವಾ ಇಂಥ ಎಲೆಕ್ಷನ್ ಟೈಮ್ನಲ್ಲಿ ಇಂಥ ವಿಚಾರಗಳನ್ನ ನಾವು ಪದೇ ಪದೇ ತರಬಾರ್ದು. ಈಗ ಸದ್ಯಕ್ಕೆ ನಾವು ಸರ್ಕಾರ ಕಡೆ ನಡೆಸ್ತಕ್ಕಂಥ ಕಡೆ ಗಮನ ಕೊಡಬೇಕು, ಜನರ ಸಮಸ್ಯೆ ಕಡೆ ಗಮನ ಕೊಡಬೇಕು. ನಾವೇನು ಮಾತುಗಳನ್ನ ಕೊಟ್ಟಿದ್ದೇವೆ, ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದ್ ಕಡೆ ಅನುಷ್ಠಾನ ತರೋದ್ರಲ್ಲಿ ನಮ್ಮ ಗುರಿಯಾಗಿರ್ಬೇಕು. ಈಗಾಗಲೇ ಮಾಡ್ತಾ ಇದ್ದಾರೆ ಪ್ರಯತ್ನ. ಸಿದ್ದರಾಮಯ್ಯ ಅವರು, ಕಾಂಗ್ರೆಸ್ ಅಧ್ಯಕ್ಷರು, ಪರಮೇಶ್ವರ್ ಅವರು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ನಮ್ಮ ಗುರಿ ಮುಟ್ಟುವವರೆಗೆ ಇಂಥವು ಯಾವುದು ಕೂಡ ನಡಿಬಾರ್ದು.
ಸರ್, ಕಲಬುರಗಿ ಲೋಕಸಭೆ ಚುನಾವಣೆ ಬರ್ತಾ ಇದೆ ಸರ್ ರಾಜ್ಯದಲ್ಲಿ.
ಆ ಅವ್ರಿಗೆ ಕೇಳಿ, ಯಾಕಂದ್ರೆ
ರಾಜ್ಯದಲ್ಲಿ ಮತ್ತೆ ಮೂರು ಡಿ ಸಿ ಎಂ ಮೂರು ಜನ ಡಿ ಸಿ ಎಂ ಸ್ಥಾನ ಕೇಳಿ ಬರ್ತಾ ಇದೆ ಸರ್.
ಅವ್ರಿಗೆ ಕೇಳಿ ಸಿದ್ದರಾಮಯ್ಯ ಅಥವಾ ಶಿವಕುಮಾರ್ ಬಂದಾಗ ಅವ್ರಿಗೆ ಕೇಳಿದ್ರೆ ನಂಗೆ ಗೊತ್ತದ, ಬಂದಿಲ್ಲ. ಸುಮ್ಮನೆ ನೋಡಿ.
ಡಿ ಸಿ ಎಂ ಕ್ರಿಯೇಟ್ ಯಾರು ಮಾಡ್ತಾ ಇದ್ದಾರ? ಸಿದ್ದರಾಮಯ್ಯನ ಕ್ರಿಯೇಟ್ ಮಾಡ್ತಾ ಇದ್ದಾರ. ಸಿದ್ದರಾಮಯ್ಯನವ್ರ ಗೇಮ್ ಪ್ಲಾನ್ ಇದೆ. ಮುದ್ದಾಮ್ ಅವರು ಡಿ ಕೆ ಶಿವಕುಮಾರ್ ಅವ್ರನ್ನ ಅವ್ರನ್ನ ಟೈಟ್ ಮಾಡಬೇಕು, ಅವ್ರಿಗೆ ಯಾವುದೇ ರೀತಿಯಾದಂತ, ಯಾಕಂದ್ರೆ ಡಿ ಸಿ ಎಂ ಒಬ್ಬರ ಆದ್ರ ಇವ್ರ ನಂತರ ಅವ್ರ ಪವರ್ ಸೆಂಟರ್ ಆಗ್ಯಾರ. ಈಗ ಪವರ್ ಸೆಂಟರ್ ನಾವ್ ಒಬ್ಬನೇ ಇರ್ಬೇಕಂತ ಅನ್ನೋದು ಸಿದ್ದರಾಮಯ್ಯನವರ ಒಂದು ಆಸೆ ಆಗ್ಯದ. ಸೊ ಹಿಂಗಾಗಿ ಇವನ್ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವ್ರದ್ದು ಒಂದಿಟ್ಟು ಬೇರೆ ಬೇರೆ ಆರೋಪಗಳು ಸಹಿತ, ಅಂದ್ರೆ ಈಗ ಇಡಿಗಳಿಗೆ ಇದ್ದದ್ದು ಬಿಟ್ಟು ಬೇರೆ ಬೇರೆ ಆರೋಪಗಳೆಲ್ಲ ಏನು ಅವ್ರ ಮೇಲೆ ಬಂದಾವ, ಅದ್ರೊಳಗ ಅವ್ರ ಪಾರ್ಟಿಯವರೇ ಮಾಡಿಸ್ತಾ ಇದ್ದಾರೆ ಇವೆಲ್ಲ. ನಾವು ನಾವು ಕಾನೂನು ಪ್ರಕಾರ ಏನದು ಅದು ನಡೆದದ. ಬಾಕಿ ಎಲ್ಲ ಸಿದ್ದರಾಮಯ್ಯನವರು ಬಹಳ ವ್ಯವಸ್ಥಿತವಾಗಿ ಇದನ್ನ ಒಂದು ಬಲೆ ಹೆಣೆದು ಡಿ ಕೆ ಶಿವಕುಮಾರ್ ಅವರನ್ನ ಮಟ್ಟ ಹಾಕ್ಬೇಕು ಅಂತ ತೀರ್ಮಾನ ಮಾಡಿ ಮಾಡ್ತಾ ಇದ್ದಾರೆ.
ಅಂದ್ರೆ ಈಗ ಅಧಿಕಾರ ಅಧಿಕಾರ ಹಂಚಿಕೆ ಸಂಬಂಧಪಟ್ಟಂಗೆ
ಹಿಂಗಾಗಿ ಅದ್ರ ಸಂಬಂಧ ಇದೆಲ್ಲ ಗುದ್ದಾಟಿರೋದು. ಆದ್ರೆ ನಾ ಹೇಳುದು ಇನ್ನೂ ಅದು ಎರಡೂವರೆ ವರ್ಷ ಎರಡೂವರೆ ವರ್ಷ ಆಗೈತೆ ಅಂತ ಮಾಧ್ಯಮದಾಗೂ ಬಂದಿರೋದು, ನಮಗೂ ಒಳಗಿಂದ ಕಾಂಗ್ರೆಸ್ನ ಒಳಗಿನ ಸರ್ಕಲ್ದಿಂದ ಬಂದಿರುವಂತ ಮಾಹಿತಿ. ಎರಡೂವರೆ ವರ್ಷ ಆದ್ಮೇಲೆ ಡಿ ಕೆ ಶಿವಕುಮಾರ್ ಮಾಡ್ತಾರ ಅಂತ ಹೇಳಿ ಪವರ್ ಶೇರಿಂಗ್, ಆ ಪವರ್ ಶೇರಿಂಗ್ ಮುಂದೆ ಈಗ ಕತ್ತರಿಸ್ಬೇಕಂತ ಪ್ರಯತ್ನ ನಡೆದೈತಿ.
ಪವರ್ ಶೇರಿಂಗ್ ಪವರ್ ಶೇರಿಂಗ್ ಆಗುತ್ತೆ.
ನಾ ಇದು ಇನ್ನೂ ಅಟ್ಲೀಸ್ಟ್ ಇನ್ನೊಂದು ವರ್ಷ ಸುಸುತ್ತರಿ ರೂಪ ಈಗ ಯಾಕೆ ಬಡ್ದಾಡ್ತೀರಿ ಅಂತ ನಾ ಹೇಳೋದು ಅಷ್ಟೇ. ಯಾಕಂದ್ರೆ ಈಗ ಸ್ವಲ್ಪ ಜನರ ಕಲ್ಯಾಣ ಗಿಲ್ಯಾಣ ಆಗ್ಲಿ, ನಮ್ಮ ಸ್ವಲ್ಪ ರಸ್ತೆ ಗಿಸ್ತೆ ಫ್ಲೈಓವರ್ ಅವು ಇವೆಲ್ಲ ಏನು ಇಂಥ ಭಾಳ ಕಡೆ ಅವ, ಅವೆಲ್ಲ ಆಗ್ಲಿ. ಮತ್ತೇನ ಐ ಐದು ಕೆ ಜಿ ಅಕ್ಕಿ ನೀವು ಕೊಡ್ಬೇಕು, ನಾವು ಕೊಡೋದು ನಾವು ಕೊಟ್ಟಿವಿ. ಅವ್ರು ಯಾಕೆ ನಿರ್ಲಜ್ಜಿದ್ದಾರೆ ನೋಡ್ರಿ. ನಾವು ಅಕ್ಕಿ ಕೊಟ್ಟು ಅವರ ಅನ್ನ ಭಾಗ್ಯದ ಅಕ್ಕಿಲ್ಲ ನಾವು ಅಕ್ಷತೆ ಮಾಡಿವಿ ಅಂತ ಹೇಳ್ಯಾರಮ್ಮ. ಅಕ್ಷತೆ ಮಾಡಿದವ್ರು ಬೇರೆದವ್ರು ಬಿಡ್ರಿ, ಬಿಜೆಪಿ ಅವರು ಅಂತವ್ರು ಹೇಳ್ಯಾರ, ನಾವು ಮಾಡಿಲ್ಲ ಅಕ್ಷತೆ. ಒಂದು ಕಾಳು ಅಕ್ಕಿ ಕೊಟ್ಟಿಲ್ರಿ, ನಾಚಿಕೆ ಮಾನ ಮರ್ಯಾದೆ ಏನು ಅವ್ರಿಗೆ? ಮತ್ತು ರಾಮ್ ಇಲ್ಲ ಅಂತ ಇವ್ರು ಹೇಳಿದ್ದಿಲ್ಲ.
ರಾಮ್ ಕಾಲ್ಪನಿಕ ಅಂತ ಹೇಳಿ ಇಮ್ಯಾಜಿನರಿ ಅಂತ ಹೇಳಿದ್ದಿಲ್ಲ. ಮತ್ ಬಾಬ್ರಿ ಮಸೀದಿಯನ್ನ ಅಲ್ಲೇ ಸ್ಥಾಪನೆ ಮಾಡ್ತೀನಿ ಇವತ್ತಿಗೂ ಚಿದಂಬರಂ ಭಾಷಣ ಮಾಡ್ತಾರೆ. ಚಿದಂಬರಂ ಮೇಲೆ ನೀವು ಆಕ್ಷನ್ ತಗೊಂಡ್ರಿ. ಶಾಬಾನು ಕೇಸ್ದಾಗ ಯಾರು ಇದು ಮಾಡಿದ್ರು? ಕಾಂಗ್ರೆಸ್ ತಾಲಿಬಾನ್ ಆಡಳಿತ ನಡೆಸ್ತಾ ಇದೆ, ಹಿಂದೂ ನಡೆಸೋದೆ ಇವತ್ತು ನಡೆಸ್ತಾ ಇದೆ ಅಪೀಸ್ಮೆಂಟ್.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, city centre mall, super market road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.